ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದು ಸೊಸೆ ಸೀರಿಯಲ್ನ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹೇಳೋದಸಿ ಅರ್ಥ ಮಾಡ್ಕೊ, ಸಮಾಧಾನ ಮಾಡ್ಕೊ ಅಂತ ಗೋವಿಂದ ಹೇಳ್ತಾನೆ ಭದ್ರಾಗೆ. ಲೋ ಭದ್ರಾ, ಯಾಕೋ ನಮ್ಮ ಮಟ್ಟಿ ಗ್ರಾಚಾರ ಚಂದಾಗಿಲ್ಲ ಕಣ್ಲಾ. ಈಗ ಆಗಿರೋದೇ ಸಾಕು, ಇನ್ನೊಂದು ಅಚಾತುರ್ಯ ಆಗಿ ಈಗಿರೋ ಕಷ್ಟದ ಜೊತೆಗೆ ಇನ್ನೊಂದು ಕಷ್ಟನನ್ನು ಹೆಗಲ್ಗೇರ್ಸ್ಕೊಳೋದು ಬೇಡ ಕಣ್ಲಾ ಅಂತ ಅಜ್ಜಮ್ಮ ಹೇಳ್ತಾಳೆ. ಯಾವುದೇ ಕಾರಣಕ್ಕೂ ಅವ್ರನ್ನ ಸುಮ್ಮನೆ ಮಾತ್ರ ಬಿಡಬಾರ್ದು, ಬೇಕು ಅಂತಲೇ ಈಟೆಲ್ಲ ಮಾಡವನ ಅವನು ಅಂತ ಈಶ್ವರಿ ಹೇಳ್ತಾಳೆ. ಏನಂತ ಈಶ್ವರಿ, ಏನು ಮಾಡೋಕೊಂಟವನವನು ಅಂತ ಶಿವರಾಮೇಗೌಡರು ಕೇಳ್ತಾರೆ. ಅವಳೇನೋ ಗೊತ್ತಿಲ್ಲದೆ ತಪ್ಪು ಮಾಡಿದ್ಲಂತೆ, ಆದರೆ ನೀವು ಬಸ್ರಿ ಹೆಂಗಸ್ನ ಮನೆಯಿಂದ ಆಚೆ ಹಾಕಿ ದೊಡ್ಡ ತಪ್ಪು ಮಾಡಿದ್ದೀರಾ ಅಂತ ಹೇಳ್ತಾವ್ರೆ. ಅದಕ್ಕೆ ನೀವು ಪಂಚಾಯತಿಗ ಕರೆಸ್ಬೇಕು, ಅವ್ರು ಬರೋಕ್ ತನಕ ನಾನು ಹೋಗೋಕ್ಕಿಲ್ಲ ಅಂತ ಹೇಳವನಂತೆ ಚಿಕ್ಕ ಮಾವಂತವ ಅಂತ ಈಶ್ವರಿ ಹೇಳ್ತಾಳೆ. ಅಯ್ಯೋ ಕರ್ಮಗೇಡಿ, ನನ್ನ ಮಗನ್ನ ಅನ್ಯಾಯವಾಗಿ ಜೈಲಿಗೆ ಕಳಿಸಿದ್ದು ಅವನ ಮಗಳು, ಆದರೂ ಬಿಟ್ಟು ಕಳಿಸಿದ್ದೀವಿ ಅನ್ಮ್ಯಾಕೆ ಚೂರು ನಿಯತ್ತೆ ಇಲ್ವಲ್ಲ ಅಂತ ಅಜ್ಜಮ್ಮ ಹೇಳ್ತಾಳೆ. ಅವನು ಬೇಕಂತಲೇ ಹಿಂಗೆಲ್ಲ ಮಾಡ್ತಾವನೆ ಅನ್ನಿಸ್ತೈತೆ ಅಂತ ಈಶ್ವರಿ ಹೇಳ್ತಾಳೆ. ಕೇಳಿಸ್ಕೊಂಡ್ರ ಚಿಕ್ಕಪ್ಪ, ಈಟೆಲ್ಲ ಮಾಡಿರೋರಿಗೆ ನಾವು ಸುಮ್ಮನೆ ಬಿಡಬೇಕೇ? ಇಲ್ಲ, ಅವ್ರ ಮನೇಲಿ ಒಬ್ಬರನ್ನೂ ಬಿಡ್ದಿದ್ದಂಗೆ ಕತ್ತರ್ಸಾಕ್ಬಿಡ್ತೀನಿ ಅಂತ ಹೇಳಿ ಭದ್ರಾ ಹೋಗಕ್ಕೆ ಹೋಗ್ತಾನೆ. ಭದ್ರಾ, ನೀನೇನು ಮಾಡಬೇಡ, ಅವನು ಏನು ಬೇಕಾದರೂ ಮಾಡ್ಕೊತಾನೋ ಮಾಡ್ಕೊಂಡ್ಲಿ, ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳೋದು ಬೇಡ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಹ್ಞೂ ಭದ್ರಾ, ಮೊದಲೇ ಎಲೆಕ್ಷನ್ ಟೈಮು, ಸುಮ್ಕೆ ಮರ ಕಡ್ದು ಮೈಮೇಲೆ ಹೇಳ್ಕೊಳ್ಳೋದು ಬೇಡ, ಕೊಚ್ಚೆ ಅಂತ ಗೊತ್ತಾದ ಮ್ಯಾಕೆ ದೂರ ಇರೋದು ಒಳ್ಳೇದಲ್ವೇ ಅಂತ ಗೋವಿಂದ ಹೇಳ್ತಾನೆ. ಹ್ಞೂ ಕಣ್ಲ ಮಗ, ದ್ಯಾವ್ರವನೇ, ನನ್ನ ಮಗನ ವಿರುದ್ಧ ಅನ್ಯಾಯ ಮಾಡಿದವ್ರನ್ನ ದ್ಯಾವ್ರು ಸುಮ್ಮನೆ ಬಿಡೋಕ್ಕಿಲ್ಲ, ನೀನು ಸಮಾಧಾನ ಮಾಡ್ಕಂಡ್ಲಾ ಅಂತ ಅಜ್ಜಮ್ಮ ಹೇಳ್ತಾಳೆ. ನೋಡಿ, ಈ ವಿಚಾರದಲ್ಲಿ ಯಾರು ಏನು ಮಾತಾಡಕ್ಕೆ ಹೋಗಬೇಡಿ, ಏನೇ ಇದ್ದರೂ ಅಣ್ಣನೂ ನಾನನ್ನೇ ನೋಡ್ಕೊತೀರಿ, ಎಲ್ರೂ ನಿಮ್ಮ ಪಾಡಿಗೆ ನೀವು ತೆಪ್ಪಗಿದ್ಬಿಡಿ ಅಂತ ಗೋವಿಂದ ಹೇಳ್ತಾನೆ. ಉರಿಯೋ ಗಾಯಕ್ಕೆ ಉಪ್ಪಾಕಿದ್ರೆ ಅಪ್ಪ ಮಗ ಸೇರ್ಕೊಂಡು ಏನಾದರೂ ಮಾಡ್ತಾರೆ ಅನ್ಕೊಂಡೆ, ಇಲ್ಲಿ ನೋಡಿದ್ರೆ ಇವರಿಬ್ರು ತಣ್ಣಗಾಗೋದ್ರಲ್ಲ ಅಂತ ಈಶ್ವರಿ ಮನಸ್ಸಲ್ಲೇ ಅನ್ಕೊಂತಿರ್ತಾಳೆ. ಅಣ್ಣ, ಇವತ್ತು ಅಬೂದ್ನೂರ್ ಜವರೇಗೌಡ್ರಿಗೆ ಬರ್ತೀನಿ ಅಂತ ಹೇಳಿದ್ದೆ, ಅಲ್ಲಿ ಕಾರ್ಯಕರ್ತರೆಲ್ಲ ಕಾಯ್ಕೊಂಡು ಕುಂತವ್ರಂತೆ, ನಮ್ಮ ಕೆಲಸ ನೋಡ್ಕೊಳ್ಳೋಣ ನಡಿ ಅಂತ ಗೋವಿಂದ ಹೇಳ್ತಾನೆ. ಸರಿ ಭದ್ರಾ, ನೀನು ಅಟ್ಟಿ ಬಿಟ್ಟು ಎಲ್ಲೂ ಹೋಗ್ಬೇಡ ಕಣ್ಲ, ಆ ಥರ ಪಟ್ಟು ಏನು ಮಾಡಬೇಡ ಗೋವಿಂದ ಬಾರ್ಲ ಅಂದ್ಕೊಂಡು ಶಿವರಾಮೇಗೌಡರು ಗೋವಿಂದ ಮತ್ತು ಶಿವರಾಮೇಗೌಡರು ಅಲ್ಲಿಂದ ಹೊರಡ್ತಾರೆ. ಅಲ್ವಾ, ನಿನ್ನ ದೂರಿಗೆ ಸಂಬಂಧಪಟ್ಟಂಗೆ ವಿಷಯ ತಿಳಿಸಿದ್ದೀವಿ, ಅವ್ರು ಏನು ಹೇಳ್ತಾರೋ ಕೇಳಿ ಅದ್ರ ಮೇಲೆ ತೀರ್ಮಾನ ಮಾಡುವ ಅಂತ ಹೇಳಿ ಊರಿಗೆ ಮುಖಂಡರು ಮಾತಾಡ್ತಾರೆ. ನಿಮ್ಮ ದೂರನ್ನ ಪರಿಗಣನೆ ಮಾಡಿದ್ರೆ ಪಂಚಾಯಿತಿಗೆ ಋಣಿಯಾಗಿರ್ತೀನಿ, ಆದರೆ ಈ ಪಂಚಾಯಿತಿ ನಡೆಯೋ ಗಂಟ ನಾನು ಮಾತ್ರ ಒಡ್ಕೊಳೋದು ನಿಲ್ಸೋಕ್ಕಿಲ್ಲ ಅಂತ ವಿದ್ಯೆಯವ್ರ ತಂದೆ ಹೇಳ್ತಾರೆ. ಹಾಗಾದ್ರೆ ನಮ್ಮ ಮಾತು ಮೇಲೆ ನಂಬಿಕೆ ಇಲ್ವಾ ಚೆಲ್ವಾ ನಿಂಗೆ ಅಂತ ಊರಿನ ಮುಖಂಡರು ಹೇಳ್ತಾರೆ.
ಇದು ನಂಬಿಕೆ ಪ್ರಶ್ನೆ ಅಲ್ಲ, ನನ್ನ ಮಗಳ ಜೀವನದ ಪ್ರಶ್ನೆ ಗೌಡ್ರೆ. ಹಂಗೇನಾದರೂ ನಿಮಗೆ ನಾವು ಹೊಡ್ಕೊಂತಿರೋದು ತಪ್ಪು ಅನಿಸಿದ್ರೆ ನೀವೇನೇ ಶಿಕ್ಷೆ ಕೊಟ್ಟರು ಅನುಭವಿಸ್ತೀನಿ ಅಂತ ವಿದ್ಯಾವರಪ್ಪ ಹೇಳ್ತಿರ್ತಾರೆ. ವಿದ್ಯಾ ಅವ್ರ ಮನೆಯವರೆಲ್ಲ ಹತ್ಕೊಂಡು ನಿಂತಿರ್ತಾರೆ. ಈ ಕಡೆ ಸುಭಾಷ ಭದ್ರನ್ನ ಹೇಳ್ಕೊಬರ್ತಾನೆ. ಅಲ್ಲಣ್ಣ, ಅಪ್ಪ ಹೇಳ್ತಾವನೆ ಅಂದರೆ ಸುಮ್ಕಾಗ್ಬಿಟ್ರೆ ಹೆಂಗೆ ನೀನು ಅಂತ ಸುಭಾಷ ಕೇಳ್ತಾನೆ. ನಾನು ಬರ್ತಾ ಇರೋ ಕೋಪಕ್ಕೆ ಅವ್ರನ್ನ ನಂಗೆ ಕತ್ತರ್ಸಾಕ್ಬಿಡೋಣ ಅನಿಸ್ತೈತೆ. ಆದರೆ ಏನು ಮಾಡೋದು, ಚಿಕ್ಕಪ್ಪನ ಮಾತು ಅಪ್ಪಯ್ಯನ ಮೌನ ನನ್ನನ್ನು ಕಟ್ಟಾಕ್ಬಿಡ್ತು ಕಣ್ಲ ಅಂತ ಭದ್ರ ಹೇಳ್ತಾನೆ. ಅಣ್ಣ, ನಿನ್ನನ್ನು ತಡೀತಾ ಇರೋದು ಅಟ್ಟಿಯವ್ರ ಮಾತೋ ಇಲ್ಲಾಂದರೆ ಹೆಂಡ್ತಿ ಮೇಲೆ ಇರೋ ಪ್ರೀತಿನ ಅಂತ ಸುಭಾಷ ಕೇಳ್ತಾನೆ. ಎಂಡ್ರು ಅನ್ಬೇಡ ಕಣ್ಲ, ಆ ಪ್ರೀತಿ ಆವತ್ತೇ ಸತ್ತೋಯ್ತು ಅಂತ ಭದ್ರ ಹೇಳ್ತಾನೆ. ನಿನ್ಗೇನಾದ್ರೂ ಮನಸ್ಸಿನ ಮೂಲೆಯಲ್ಲಿ ಅವಳ ಮೇಲೆ ಇನ್ನೂ ಪ್ರೀತಿ ಇದ್ದರೆ ನಾನು ಬೇಕಾದರೆ ದೊಡ್ಡಪ್ಪನ ಹತ್ರ ಮಾತಾಡಿ ಅವ್ರನ್ನ ಕ್ಷಮಿಸಿ ಮನೆಗೆ ಕರ್ಕೊಬರೋ ವ್ಯವಸ್ಥೆ ಮಾಡ್ತೀನಿ ಬಿಡು ಅಂತ ಸುಭಾಷ ಹೇಳ್ತಾನೆ. ಭದ್ರ ಅವನ ಕತ್ತನ ಪಟ್ಟೆ ಹಿಡ್ಕೊಂಡು, ಏ ತಪ್ಪನ್ನ ಕ್ಷಮಿಸ್ಬೋದು, ಅಪರಾಧನಲ್ಲ, ಅದಕ್ಕೆ ಶಿಕ್ಷೆನೇ ತೀರ್ಪು. ಅವಳ ಬಗ್ಗೆ ಇರೋದು ದ್ವೇಷ, ಪ್ರೀತಿ ಅಲ್ಲ. ಅವಳೆಯ ನಮ್ಮಪ್ಪ ಇನ್ ಜೈಲಿಗೆ ಹೋಗೋದಕ್ಕೆ ಕಾರಣ ಅಂತ ಗೊತ್ತಾದ್ಮೇಲೆ ಅವಳ ಮೇಲೆ ಇದ್ದಿದ್ದ ಪ್ರೀತಿ ಎಲ್ಲ ಸತ್ತೋಯ್ತು. ಅವಳು ನನ್ನ ಪಾಲಿಗೆ ಯಾವಾಗಲೂ ಸತ್ತೋದ್ಲು ಅಂತ ಭದ್ರ ಹೇಳ್ತಾನೆ. ಅಣ್ಣ, ನನ್ನ ಪಾಲಿಗೆ ಅವಳು ಸತ್ತೋದ್ಲು ಅಂತ ಬಾಯಿ ಮಾತಿಗೆ ಹೇಳಿದ್ರು ನಿನ್ನ ಮನಸ್ಸಿನಾಗೆ ಏನೈತೆ ಅಂತ ನನಗೆ ಗೊತ್ತು. ಅವಳ ನೆನಪು ಶಾಶ್ವತವಾಗಿ ಸತ್ತೋಗ್ಬೇಕು ಅಂತ ಅಂದರೆ ಅದಕ್ಕಿರೋದು ಒಂದೇ ದಾರಿ ಅಂತ ಹೇಳಿ ಬ್ರಾಂದಿ ಬಾಟ್ಲನ್ನ ಭದ್ರನ ಕೈಯಲ್ಲಿ ಕೊಡ್ತಾನೆ. ಪಾಪ ದ್ಯಾವ್ರಂತ ದೊಡ್ಡಪ್ಪನಿಗೂ ನಿನಗೂ ಹಿಂಗೆ ಮಾಡಿಬಿಟ್ಲಲ್ಲ ಅವಳು ಅಂತ ಅವಳ ನೆನಪು ಇನ್ನು ಮುಂದಕ್ಕೆ ನಿನಗೆ ಬರಬಾರ್ದು. ಅದಕ್ಕೆ ನೀನು ಕಂಠಪೂರ್ತಿ ಕುಡಿದು ಅವಳನ್ನ ಸಂಪೂರ್ಣವಾಗಿ ಮರ್ತು ಬಿಡು. ಅಣ್ಣ, ನಾನು ಹೇಳ್ತೀವ್ನಿ ಕುಡಿ ಅಂತ ಹೇಳ್ತಾನೆ ಸುಭಾಷ. ಇತ್ತ ಇವನು ಭದ್ರ ಕುಡಿತಾ ಇರ್ತಾನೆ ಬಾಟ್ಲು ಬಿಚ್ಚಿ. ಹೆಂಗಾರ ಕೋಪ ಬರ್ಸಿ ಕತ್ತರ್ಸಾಕ್ಸಿ ಜೈಲಿಗೆ ಕಳ್ಸೋಣ ಅಂತ ಅಂದರೆ ಅಟ್ಟಿ ಅವ್ರು ತಡೀತಾವ್ರೆ. ಆದರೆ ಕುಡ್ದು ಹಾಳಾಗೋದನ್ನು ಯಾರು ತಪ್ಪಿಸ್ತಾರೆ ನಾನು ನೋಡ್ತೀನಿ. ಕುಡಿ ಮಗನೇ, ಅವಳ ನೆನಪಿನ ಜೊತೆಗೆ ನೀನು ಕುಡ್ದು ಕುಡ್ದು ಸತ್ತೋಗು ಅಂತ ಸುಭಾಷ ಮನಸ್ಸಲ್ಲೇ ಅನ್ಕೊಂತಿರ್ತಾನೆ. ಇತ್ತ ಪ್ರಚಾರಕ್ಕಂತ ಶಿವರಾಮೇಗೌಡರು ಗೋವಿಂದ ಗೌಡ್ರು ಬರ್ತಾ ಇರ್ತಾರೆ ಟೆಂಪೋದಲ್ಲಿ. ಅಣ್ಣ, ಈ ರೋಡಲ್ಲಿ ಹೋಗೋದು ಬೇಡ ಅಂತ ಹೇಳ್ತಾನೆ ಗೋವಿಂದ. ಈ ರೋಡಲ್ಲಿ ಯಾಕ್ಲಾ ಬೇಡ ಗೋವಿಂದ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಅದೇ ಅಣ್ಣ, ಆ ಚೆಲುವ ನಾಟಕ ಮಾಡ್ತಾವನಲ್ಲ ಇದೇ ರೋಡಾಗೆಯ ಅಂತ ಗೋವಿಂದ ಹೇಳ್ತಾನೆ. ಆ ದೊಣ್ಣೆ ನಾಯಕನ್ನ ಎದ್ರುಕೊಂಡು ರೋಡ್ ಬದಲಾಯಿಸಕತ್ತೈತೇನ್ಲ, ನಡಿಲ ಏನಾಯ್ತೈತೆ ನೋಡಮ್ಮ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಹಂಗಲ್ಲಣ್ಣ, ಈ ಕಡೆಗೆ ಹೋದ್ರೆ ನಾವು ಅಲ್ಲಿ ಗಾಡಿ ನಿಲ್ಲಿಸ್ಬೇಕಾಗ್ತದೆ ಅಂತ ಗೋವಿಂದ ಹೇಳ್ತಾನೆ. ನಿಲ್ಸೋದೇನ್ಲ, ಇಳ್ದು ಅವನಾಡೋ ಅವತಾರ ಎಲ್ಲ ನೋಡೋಣ ನಡೀಲ ಅಂತೇಳಿ ಪಂಚಾಯಿತಿ ಕಟ್ಟೆ ಹತ್ರ ಬರ್ತಾರೆ. ಶಿವರಾಮ, ಏ ಶಿವರಾಮ ಬರ್ಲ ಅಂತ ಅವ್ರ ಚಿಕ್ಕಪ್ಪ ಕರೀತಾರೆ. ಶಿವರಾಮೇಗೌಡರು ಮತ್ತು ಗೋವಿಂದ ಗೌಡರು ಟೆಂಪೋಯಿಂದ ಇಳಿದು ಬರ್ತಾರೆ. ಇತ್ತ ಒಬ್ಬರು ಊರಿನವರೇ ಫೋನ್ ಮಾಡ್ತಿರ್ತಾರೆ ಈಶ್ವರಿಗೆ. ಹಲೋ ಅಮ್ಮವ್ರೆ, ಇಲ್ಲಿಗೆ ದೊಡ್ಡ ಗೌಡ್ರು ಚಿಕ್ಕ ಗೌಡ್ರು ಇಬ್ಬರು ಬಂದಿದ್ದಾರೆ ಅಂತ ಹೇಳ್ತಾನೆ. ಏನ್ಲ ಹೇಳ್ತಿದ್ಯಾ, ಅವರು ಯಾರನ್ನೋ ಮುಖಂಡ್ರನ್ನ ಭೇಟಿ ಮಾಡಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು, ಅಂತ ಈಶ್ವರಿ ಕೇಳ್ತಾಳೆ. ನಾನು ಯಾಕಮ್ಮವ್ರೆ ಸುಳ್ಳು ಹೇಳಲಿ, ತಾನೇ ಬಂದಿದ್ದಾರೆ, ಇಲ್ಲೇ ಇದ್ದಾರೆ ಅಂತ ಹೇಳ್ತಾನೆ ಊರಿನವನು. ಸರಿ, ಅಲ್ಲೇನು ಆಯ್ತೈತೆ ಅಂತ ನೀನು ಅಲ್ಲೇ ಇರು, ಅಲ್ಲೇ ಇದ್ದು ಹೇಳು ಅಂತ ಈಶ್ವರಿ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಅವನು ಸರಿ ಅಮ್ಮವ್ರೆ ಅಂತ ಹೇಳ್ತಾನೆ. ಏನು ಆಗ್ಬಾರ್ದಂತ ಅಂದ್ಕೊಂಡಿದ್ನೋ ಅದೇ ನಡೀತದೆ ಸಾವಿತ್ರಿ ಅಂತ ಈಶ್ವರಿ ಹೇಳ್ತಾಳೆ. ಅದಕ್ಕೆ ಈ ಚೆಲುವ ಒಂಥರ ಪ್ರಳಯಾಂತಕ, ಬೆಳ್ ತೋರಿಸಿದ್ರೆ ಹಸ್ತಾನೆ ನುಂಗ್ಬಿಡ್ತಾನೆ. ಈಗೇನಾದರೂ ಅಲ್ಲಿ ಪಂಚಾಯಿತಿ ಆಗ್ಬಿಟ್ರೆ ಮಾತಿನಲ್ಲೇ ಅಣ್ಣನ ಹೊಲ್ಸ್ಕೊಬಿಡ್ತಾನೆ ಅಷ್ಟೇಯ ಅಂತ ಸಾವಿತ್ರಿ ಹೇಳ್ತಾಳೆ. ಅವನು ಮಾತ್ರ ಅಲ್ಲ ಅತ್ತೆ, ಆ ವಿದ್ಯೆನನ್ನು ಏನು ಸಾಮಾನ್ಯದವಳಲ್ಲ, ಅವನು ಬೇಕಾದರೆ ಕಣ್ಣಲ್ಲೇ ಕರಗಿಸ್ಬಿಡ್ತಾಳೆ. ಅವ್ರಿಗೊಂದು ಅವಕಾಶ ಸಿಕ್ಕಿದ್ರೂ ಸಾಕು, ಹೊಳೆಯಲ್ಲಿ ಎಲ್ಲ ಹುಣ್ಸೆಹಣ್ಣು ತೇದಂಗೆ ಆಗೋಗ್ಬಿಡ್ತೈತೆ ನಮ್ಮ ಪರಿಸ್ಥಿತಿ ಅಂತ ವಿನಂತಿ ಹೇಳ್ತಾಳೆ. ಇಲ್ಲ ವಿನಂತಿ, ಯಾವುದೇ ಕಾರಣಕ್ಕೂ ನಾವು ಅದಕ್ಕೆ ಅವಕಾಶ ಕೊಡಬಾರ್ದು. ಈಗಲೇ ಅಲ್ಲಿಗೋಗಿ ಅಲ್ಲಿ ಏನಾಗ್ತೈತೆ ಅಂತ ನೋಡುವ. ಯಾವುದೇ ಕಾರಣಕ್ಕೂ ಭಾವ ಪಂಚಾಯಿತಿಯಲ್ಲಿ ಒಪ್ಕೋಬಾರ್ದು ಅಂತ ಈಶ್ವರಿ ಹೇಳ್ತಾಳೆ. ನೀನು ಹೇಳ್ತಾ ಇರೋದು ಸರಿಯಾಗೇ ಇದೆ ಅದಕ್ಕೆ, ಜೊತೆಗೆ ಅವನ್ನು ಕರ್ಕೊಂಡೋದ್ರೆ ಅಣ್ಣ ಅವನ ಮಾತು ಕೇಳ್ತಾನೆ ಅಂತ ಸಾವಿತ್ರಿ ಹೇಳ್ತಾಳೆ. ನೀನು ಹೇಳ್ದಂಗೆ ಮಾಡ್ತೀನಿ ಸಾವಿತ್ರಿ, ನಾನೇ ಹೋಗ್ಬಿಟ್ಟು ಬರ್ತೀನಿ ಅಂತ ಈಶ್ವರಿ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಇತ್ತ ಶಿವರಾಮೇಗೌಡರು ಬರ್ತಾರೆ. ಗೌಡ್ರು ಬಂದಾಯ್ತಲ್ವೇ, ಹೊಡ್ಕೊಳ್ಳೋದ ನಿಲ್ಸು ಚೆಲುವ ಅಂತ ಊರಿನ ಮುಖಂಡರು ಹೇಳ್ತಾರೆ. ಶಿವರಾಮ, ಈಗ ನೀನು ಇಲ್ಲಿಗೆ ಬಂದಿದ್ದು ಶಾನೆ ಒಳ್ಳೇದಾಯ್ತು ಅಂತ ಊರಿನ ಮುಖಂಡರು ಹೇಳ್ತಾರೆ. ಚಿಕ್ಕಪ್ಪ, ನಾವಿಲ್ಲಿ ಇವ್ರ ನಾಟಕ ನೋಡೋದಕ್ಕೆ ಬಂದಿಲ್ಲ. ಎಲೆಕ್ಷನ್ ವಿಚಾರವಾಗಿ ಬೂದ್ಗೆರೆ ಜವ್ರನ್ನ ಭೇಟಿ ಮಾಡೋದಕ್ಕೆ ಹೋಗ್ತಾ ಇದ್ರಿ, ನೀವು ಇಲ್ಲಿದ್ದೀರಾ ಅಂತ ಗೊತ್ತಾಯ್ತು, ಹಂಗೆ ಮಾತಾಡ್ಸ್ಕೊಂಡು ಹೋಗುಮ ಅಂತ ಬಂದ್ವು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅದು ಸರಿನೇ ಶಿವರಾಮ, ಆದರೆ ಇಲ್ಲಿ ನೋಡು, ಮಗಳಿಗೆ ನ್ಯಾಯ ಕೊಡಿಸಿ ಅಂತ ಪಂಚಾಯಿತಿಗೆ ದೂರು ಕೊಟ್ಟವನೆ. ನೀವು ಪಂಚಾಯಿತಿ ಮಾಡದೆ ಹೋದರೆ ಇಲ್ಲೇ ಚಾಟಿಲಿ ಹೊಡ್ಕೊಂಡು ಸಾಯ್ತೀನಿ ಅಂತವನೇ ಚೆಲುವ. ಅದಕ್ಕೆ ಎಲ್ಲ ಸೇರಿ ಏನಾದರೂ ಇತ್ಯರ್ಥ ಮಾಡಿಬಿಡವ್ವ ಅಂತ ಹೇಳ್ತಾನೆ ಊರಿನ ಮುಖಂಡ. ಇತ್ಯರ್ಥ ಮಾಡೋದಕ್ಕೆ ಏನು ಉಳ್ದಿಲ್ಲ, ಅದು ಸತ್ಯ ಗೊತ್ತಾದ ಏಟ್ಗೆನೆ ನಾವು ಮಾಡಾಯಿತು. ನೋಡಿ, ಅವ್ರ ಕುಟುಂಬಕ್ಕೂ ನಮ್ಮ ಕುಟುಂಬಕ್ಕೂ ಇದ್ದ ಸಂಬಂಧ ಯಾವತ್ತೋ ಮುರಿದೋಯ್ತು. ಅವರೇನೋ ನಾಟಕ ಮಾಡಿದ್ರು ಅದಕ್ಕೆ ಉತ್ತರ ಕೊಡೋದಕ್ಕೆ ನಮ್ಮ ಕೈಲೇ ಆಗೋಕ್ಕಿಲ್ಲ. ನಮಗೆ ನೂರಾರು ಕೆಲಸಗಳವೆ, ಬರ್ತೀವಿ ಚಿಕ್ಕಪ್ಪ ಅಂತ ಶಿವರಾಮೇಗೌಡ ಹೇಳ್ತಾನೆ. ಶಿವರಾಮ, ನೀನು ಒಬ್ಬ ನ್ಯಾಯಸ್ಥನಾಗಿ ಹಿಂಗೆ ಹೇಳ್ಬಿಟ್ರೆ ಹೆಂಗೆ ಅಂತ ಊರಿನ ಮುಖಂಡ್ರ ಕೇಳ್ತಾರೆ. ಅಣ್ಣ ಹೇಳ್ತಿರೋದ್ರಾಗೆ ತಪ್ಪೇನೈತೆ ಚಿಕ್ಕಪ್ಪ, ಅವನ ಪಾಡಿಗೆ ಅವನು ಪಂಚಾಯಿತಿ ಕರೆದ್ಬಿಟ್ಟು ಚಾವಟಿಯಲ್ಲಿ ಓಡ್ಕೊಂಡು ನಿಂತ್ಕೊಬಿಟ್ರೆ ನಾವು ಬಂದು ಇಲ್ಲಿ ನಿಂತ್ಕೋಬೇಕಾ? ಎಲ್ಲದಕ್ಕಿಂತ ಹೆಚ್ಚಾಗಿ ಸಂಬಂಧ ಇಲ್ದಿರೋ ವಿಷಯನ ಪಂಚಾಯಿತಿಯಲ್ಲಿ ಹೆಂಗೆ ತೀರ್ಮಾನ ಮಾಡೋಕ್ಕಾಗ್ತದೆ? ನೋಡಿ, ಅವನ ಮಾತಿಗೆ ಯಾವ ಅರ್ಥನೂ ಇಲ್ಲ. ಸುಮ್ಮನೆ ನೀವು ನಿಮ್ಮ ಕೆಲಸ ನೋಡಿಕೊಂಡು ಹೊರಟೋಗಿ. ಅಣ್ಣ, ಯಾರೇನಾದರೂ ನಮ್ಕೇನೋ ಅಂತ ಗೋವಿಂದ ಹೇಳ್ತಾ, ಏ ರಂಗಣ್ಣ ಕಾರ್ ಸ್ಟಾರ್ಟ್ ಮಾಡು ಅಂತ ಅಲ್ಲಿಂದ ಶಿವರಾಮೇಗೌಡರು ಮತ್ತು ಗೋವಿಂದ ಹೊರಟೋಗ್ತಾರೆ. ಶಿವರಾಮ, ಗೋವಿಂದ ಇವನ್ ನೋಡಿದ್ರೆ ಹಿಂಗಾಡ್ತವನೆ, ಅವನ್ ನೋಡಿದ್ರೆ ಹಂಗೆ ಹೇಳ್ಬಿಟ್ಟು ಹೊಂಟೋದ. ಇಲ್ಲಿ ಮಧ್ಯದಲ್ಲಿ ನಾವೇನು ಮಾಡೋಣ? ಚೆಲ್ವಾ, ಈ ಶಿವರಾಮ ಯಾಕೋ ಮಾತು ಕೇಳಂಗೆ ಕಾಣಿಸ್ತಿಲ್ಲ, ಸ್ವಲ್ಪ ಹೊತ್ತಿರು ನೋಡೋಣ ಅಂತ ಊರಿನ ಮುಖಂಡರು ಹೇಳ್ತಾರೆ. ಚೆಲುವ ತಿರ್ಗಾ ಹೊಡ್ಕೊಳೋದಕ್ಕೆ ಚಾವಟಿಯಿಂದ ಹೊಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇತ್ತ ವಿದ್ಯೆ, ಅವ್ವ ನಾನು ಮಾವ ಇಂಥವ ಹೋಗಿ ಸಮಯ ಕೇಳ್ಕೊಂಡು ಬರ್ತೀನಿ ಅಂತ ವಿದ್ಯೆ ಹೇಳ್ತಾಳೆ. ಗೌಡ್ರೀಗ ಜವರೇ ಗೌಡ್ರ ಹಟ್ಟಿ ಕಡೆ ಹೊಂಟವ್ರೆ ಅಂತ ಅಲ್ಲೊಬ್ಬರು ಮುಖಂಡರು ಹೇಳ್ತಾರೆ, ಊರಿನ ಮುಖಂಡರು. ನಾವೇ ಹೋಗಿ ಇನ್ನೊಂದ್ಸರಿ ವಿಚಾರಿಸೋಣವೆ ಅಂತ ಹೋಗ್ತಾರೆ. ವಿದ್ಯಾನನ್ನು ವಿದ್ಯಾ ತಂಗಿ ಹೋಗ್ತಾರೆ. ಇತ್ತ ವಿನಂತಿ ನೆನ್ಪಾಲಿಶ್ ಹಾಕೊಂಡು ಕೂತಿರ್ತಾಳೆ ಬೆರಳುಗಳಿಗೆ. ಅಷ್ಟೊತ್ತಿಗೆ ಲೋಕಿ ಫೋನ್ ಮಾಡ್ತಾನೆ. ಇವನ್ಯಾಕೆ ಫೋನ್ ಮಾಡ್ತಾವನೆ ಅಂತ ಆನ್ ಮಾಡಿಬಿಟ್ಟು ಮಾತಾಡ್ತಾಳೆ. ತಂಗ್ಯವ್ವ ನಾನು ಲೋಕೇಶ್. ಏನು ತಂಗ್ಯವ್ವ ಆವಾಗಲೇ ಮರ್ತೋಗ್ಬಿಟ್ಟ? ನಾನು ಯಾವಾಗ ಫೋನ್ ಮಾಡಿದ್ರು ಭಯದಿಂದ ಮಾತಾಡ್ತಿದ್ದೆ, ಈಗ ನೋಡಿದ್ರೆ ನಿನ್ನ ವಾಯ್ಸ್ ಬೇರೆನೇ ಐತೆ ಅಂತ ಲೋಕಿ ಹೇಳ್ತಾನೆ. ನೋಡ್ತಮ್ಮಯ್ಯ, ನಾಟಕನೇ ಮುಕ್ತಾಯ ಆಯಿತು ಅಂತ ಅಂದಮೇಲೆ ಸ್ಟೇಜ್ ಮೇಲೆ ಪಾತ್ರ ಮಾಡಿದ್ರೆ ಯಾರು ನೋಡ್ತಾರೆ ನೀನೇ ಹೇಳು. ಇವಾಗ ನೀನೇ ನಮ್ಮ ಮಟ್ಟಿಗೆ ಬಂದು ನನ್ನ ಹತ್ರ ಫೋನ್ ಇಸ್ಕೊಂಡು ಪೊಲೀಸವ್ರಿಗೆ ಫೋನ್ ಮಾಡಿದ್ರೆ ಇವಳೇ ಫೋನ್ ಮಾಡಿದ್ದು ಅಂತ ಹೇಳಿದ್ರೇನೆಯ ಯಾರೂ ನಂಬಕ್ಕಿಲ್ಲ. ಅಂದಮ್ಯಾಕೆ ಈ ಆಟನೆಲ್ಲ ಬಿಟ್ಬಿಟ್ಟು ಮೈ ಬಗ್ಸಿ ದುಡಿಯೋದನ್ನು ಕಲ್ತ್ಕ ಅಂತ ವಿನಂತಿ ಹೇಳ್ತಾಳೆ. ಲೋಕಿ ವ್ಯಂಗ್ಯವಾಗಿ ನಗ್ನಗ್ತಾ, ತಂಗ್ಯವ್ವ ಎಲ್ಲ ಮುಗ್ದೋತೈತೆ ಅಂತ ಆತರ ಪಡಬೇಡ ತಂಗ್ಯವ್ವ, ಆಮ್ಯಾಕೆ ಸ್ಯಾನ ತೊಂದರೆ ಆಗ್ತದೆ, ನೀನೇ ಫೋನ್ ಮಾಡಿರೋದು ಅಂತ ನಂಬ್ಸೋಕ್ಕೆ ನನ್ನ ಹತ್ರ ಬೇಜಾನ್ ಸಾಕ್ಷಿ ಐತೆ ಅಂತ ಲೋಕಿ ಹೇಳ್ತಾನೆ. ಏನು ಎದುರಿಸ್ತಾ ಇದ್ದೀಯಾ? ನಿನ್ನ ಮಾತನ್ನ ಇಲ್ಲಿ ಯಾರೂ ನಂಬಕ್ಕಿಲ್ಲ, ಜೊತೆಗೆ ನಿನ್ನ ಹತ್ರ ಯಾವುದೂ ಸಾಕ್ಷಿನೂ ಇಲ್ಲ ಅಂತ ವಿನಂತಿ ಹೇಳ್ತಾಳೆ. ಲೋಕಿ ಇತ್ತ ನಗ್ನಗ್ತಾ, ಯವ್ವ ನಾನು ಕೇಳ್ದಾಗೆಲ್ಲ ಕದ್ದು ಒಡವೆ ತಂದು ಕೊಡ್ತಾ ಇದ್ದೀಯಲ್ಲ, ಆ ಒಡವೆನ ನಾನು ಯಾವುದು ಮಾರೇ ಇಲ್ಲ, ಅವೆಲ್ಲ ನನ್ನ ಹತ್ರ ಸುರಕ್ಷಿತವಾಗವೆ. ಆಮೇಕೆ ಈಟ್ ದಿನದಿಂದ ನನ್ನ ಹತ್ರ ಫೋನಲ್ಲಿ ಮಾತಾಡ್ತಾ ಇದ್ದೀಯಲ್ಲ, ಕಾಲ್ ರೆಕಾರ್ಡ್ಸು ನನ್ನ ತವ ಅವೆ, ಈಗಲೂ ಮಾತಾಡ್ತಾ ಇರೋದನ್ನ ಸೇರಿಸಿ ನಿಮ್ಮ ಹಟ್ಟೀಲಿ ನಂಬ್ಸೋಕ್ಕೆ ಇಷ್ಟು ಸಾಕ್ಷಿ ಸಾಕಾ, ಇನ್ನೂ ಬೇಕಾ ಅಂತ ಲೋಕಿ ಕೇಳ್ತಾನೆ. ನೋಡು, ಸುಮ್ಕೆ ನನ್ನ ಹತ್ರ ಆಟ ಆಡಬೇಡ ನನ್ನ ಜೊತೆ. ಇಷ್ಟು ದಿನದಿಂದ ನೀನು ಕೇಳ್ದಂಗೆ ದುಡ್ಡು ಕೊಟ್ಟಿರೋದಕ್ಕೆ ಇದೇನಾ ನೀನು ಕೊಡ್ತಿರೋ ಬೆಲೆ ಅಂತ ವಿನಂತಿ ಕೇಳ್ತಾಳೆ. ನೋಡು ತಂಗ್ಯವ್ವ, ನನಗೆ ಅರ್ಜೆಂಟಾಗಿ 50,000 ರೂಪಾಯಿ ದುಡ್ಡು ಬೇಕು, ಅದನ್ನು ತಂದ್ಕೊಟ್ಬಿಡು, ನಾನೇನು ಕಾಣ್ದಂಗೆ ಇದ್ಬಿಡ್ತೀನಿ. ಇಲ್ಲದೆ ಹೋದರೆ ನನ್ನ ತವ ಇರೋ ಸಾಕ್ಷಿ ಎಲ್ಲ ನಿಮ್ಮ ಮಾವನ ಮುಂದ್ಗಡೆ ಇರ್ತವೆ ಆಟೆಯ ಅಂತ ಲೋಕಿ ಹೇಳ್ತಾನೆ. ನೋಡು, ಇದ್ದಕ್ಕಿದ್ದಂಗೆ 50,000 ಅಂತಂದರೆ ಕಷ್ಟ ಆಯ್ತೈತೆ, ಹಸಿ ಟೈಮ್ ಕೊಡು ಅಂತ ವಿನಂತಿ ಕೇಳ್ತಾಳೆ. ತಂಗ್ಯವ್ವ, ನನಗೆ ಕಷ್ಟ ಆಗಿರೋದಕ್ಕೆ ನಿನಗೆ ಫೋನ್ ಮಾಡಿರೋದು, ನಿನ್ನ ಹತ್ರ ಜಾಸ್ತಿ ಟೈಮ್ ಇಲ್ಲ, ಬಿರಿನೇ ದುಡ್ಡಿಗೆ ಅಡ್ಜಸ್ಟ್ ಮಾಡು, ನಿನ್ನ ಫೋನ್ಗೋಸ್ಕರ ಕಾಯ್ತಾ ಇರ್ತೀನಿ. ಇಲ್ಲೇನವ್ವ ತಂಗ್ಯವ್ವ ಅಂತ ಕಾಲ್ ಕಟ್ ಮಾಡ್ತಾನೆ ಲೋಕಿ. ಥೂ, ನಂದೇನು ಕರ್ಮನೋ ಕಾಣೆ, ಇಷ್ಟು ದಿನದಿಂದ ಒಂಥರ ಎದುರಿಸ್ತಾ ಇದ್ದ, ಇವಾಗ ಇನ್ನೊಂಥರ ಶುರು ಮಾಡ್ಕೊಂಡವನೆ, ಏನು ಮಾಡೋದು ಅಂತ ಅರ್ಥ ಆಗ್ತಾ ಇಲ್ಲ ಅಂತ ವಿನಂತಿ ಹೇಳ್ತಾಳೆ. ಇತ್ತ ಭದ್ರ ಕುಡಿತಾ ಕೂತ್ಕೊಂಡಿರ್ತಾನೆ. ಅಲ್ಲಿಗೆ ಕ್ವಾಟ್ಲೆ ಬರ್ತಾನೆ. ಯಾಕೆ ಹಿಂಗೆ ಕುಡ್ದು ಕುಡ್ದು ಆರೋಗ್ಯನ ಹಾಳು ಮಾಡ್ಕೊತಾ ಇದೀಯ ಅಂತ ಕ್ವಾಟ್ಲೆ ಕೇಳ್ತಾನೆ. ನನ್ನ ನೆಮ್ಮದಿ ಕಿತ್ಕೊಂಡು ನನ್ನ ಜೀವನನೇ ಹಾಳು ಮಾಡಿ ಹೊರ್ಟೋದ್ಲು ಕಣ್ಲ, ಇನ್ನು ಈ ಆರೋಗ್ಯ ಎಲ್ಲ ಯಾವ ಲೆಕ್ಕ ಹೇಳ ಅಂತ ಭದ್ರ ಹೇಳ್ತಾನೆ. ಮನ್ಸನ್ನ ಯಾಕೆ ಇಷ್ಟೊಂದು ಕಲ್ಲು ಮಾಡ್ಕೊಂಬಿಟ್ಟಿದ್ಯಾ ಅಂತಮ್ಮ, ಅವರೇನು ತಪ್ಪು ಮಾಡಿ ನೆಮ್ಮದಿಯಾಗಿದ್ರು ಅನ್ಕೊಂಡಿದ್ಯಾ? ಪ್ರತಿ ಕ್ಷಣ ಪಶ್ಚಾತ್ತಾಪ ಪಡ್ತಾ ಒದ್ದಾಡ್ತಾವ್ರೆ ಅಣ್ತಮ್ಮ ಅಂತ ಕ್ವಾಟ್ಲೆ ಹೇಳ್ತಾನೆ. ಏನ್ಲಾ ಪಶ್ಚಾತ್ತಾಪ ಪಟ್ಕೊಂಡು ಒದ್ದಾಡ್ತಾವಳ ಯಾರು? ಅವಳು. ಏ ಕ್ವಾಟ್ಲೆ, ಅವಳನ್ನ ಈ ಹಟ್ಟಿಯಾಗೆ ಮಹಾರಾಣಿ ಹಂಗೆ ಮೆರೆದ್ಲು, ಅಲ್ಲಲ್ಲ ಮೆರೆಸಿದ್ವು ಅಂತ ಭದ್ರ ಹೇಳ್ತಾನೆ. ಇತ್ತ ಶಿವರಾಮೇಗೌಡರು ಮತ್ತು ಗೋವಿಂದೇಗೌಡರು ಕಾರಲ್ಲಿ ಬರ್ತಾ ಇರ್ತಾರೆ. ಅಲ್ಲೊಬ್ಬ ಚೆನ್ನಾಗಿ ಕುಡಿದ್ಬಿಟ್ಟು ಹೆಂಡ್ತಿನ ಹಿಡ್ಕೊಂಡು ಹೊಡಿತಾ ಇರ್ತಾನೆ. ಅದನ್ನು ನೋಡಿ ಶಿವರಾಮೇಗೌಡರು, ಲೇಲೆ ಕಾರ್ನ ನಿಲ್ಲಿಸ್ಲಾ, ಯಾರ್ಲಾ ಅವನು ಹೆಣ್ಮಗಿಗೆ ಹಂಗೆ ಹೊಡಿತಾವನೆ ಅಂತ ಹೇಳ್ತಾನೆ ಶಿವರಾಮೇಗೌಡ. ಕಾರಿಂದ ಇಳಿದು ಬಂದು ಶಿವರಾಮೇಗೌಡರು ಒಂದು ಬಿಡ್ತಾರೆ ಆ ಕುಡ್ಕನ್ಗೆ. ಏ ಆ ಹೆಣ್ಮಗಿ ಮೇಲೆ ಕೈ ಮಾಡೋದಕ್ಕೆ ನಾಚಿಕೆ ಆಗೋಕಿಲ್ವೇನ್ಲಾ ಅಂತ ಶಿವರಾಮೇಗೌಡರು ಕೇಳ್ತಾರೆ. ನೋಡಿ ಗೌಡ್ರೆ, ಓದ್ಕಿತ ಸಂಘದ ಸಾಲ ಎತ್ಕೊಟ್ಟಿದ್ದೆ, ಅದನ್ನು ಜೂಜಾಡಿ ಕಳ್ದ, ಕೊನೆಗೆ ನಾನೇ ಕೂಲಿ ನಾಲಿ ಮಾಡಿ ತೀರ್ಸಿವ್ನಿ. ತಿರ್ಗಾ ಸಂಘದ ದುಡ್ಡು ಎತ್ಕೊಬಾ, ಇಲ್ದಿದ್ರೆ ನಿಮ್ಮ ಅಪ್ಪನ ಮನೆಗೆ ಹೋಗು ಅಂತವನೆ, ಈಗ ಹೊಡಿತಾವನೆ ಅಂತ ಹೇಳ್ತಾಳೆ ಆ ಹೆಣ್ಮಗಳು. ಲೇ ಏನ್ಲಾ ಕಟ್ಕೊಂಡು ಹೆಂಡ್ರ ಜೊತೆ ಹಿಂಗೆ ನಾನು ನಡ್ಕೊಳೋದು, ದುಡ್ಡು ಕೊಡದೆ ಹೋದರೆ ಮನೆ ಬಿಟ್ಟು ಓಡಿಸ್ಬಿಟ್ಟಿಯೇ ಅಂತ ಶಿವರಾಮೇಗೌಡ ಕೇಳ್ತಾನೆ. ಇದು ನಮ್ಮ ಸಂಸಾರ ವಿಷಯ, ಇವಳು ನನ್ನ ಹೆಂಡ್ರು ಅಂತ ಹೇಳ್ತಾನೆ ಕುಡ್ಕ. ಏ ಕತ್ತರ್ಸಾಕ್ಬಿಡ್ತೀನಿ ಮಗನೇ, ಹೆಂಡ್ರಾಗ್ಬಿಟ್ರೆ ಏನು ಬೇಕಾದರೂ ಮಾಡ್ಕೋಬೋದಾ, ಹೇಳೋರು ಕೇಳೋರು ಯಾರೂ ಇಲ್ಲ ಅನ್ಕೋಬಿಟ್ಟಿದ್ಯಾ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಅಯ್ಯೋ ಅಲ್ಲಿ ಪಂಚಾಯ್ತಿಲಿ ನಿಮ್ಮ ಸೊಸೆನ ಓಡಿಸಿರೋದಕ್ಕೆ ನ್ಯಾಯ ಕೇಳ್ತಾವ್ರೆ, ಅದನ್ನೋಗಿ ಕೇಳಿ ಏನೋ ದೊಡ್ಡದಾಗಿ ಬಂದ್ಬಿಟ್ರು ಅಂತ ಕುಡ್ಕ ಹೇಳ್ತಾನೆ. ಇದನ್ನು ಕೇಳಿ ಗೋವಿಂದ ಏ ಅಂತ ಕೈ ಎತ್ಕೊ ಬರ್ತಾನೆ. ಮೊದಲು ನಿಮ್ಮನೆ ವಿಚಾರನ ಸರಿ ಮಾಡ್ಕೊಳ್ಳಿ, ಆಮೇಲೆ ಇನ್ನೊಬ್ಬರ ವಿಚಾರಕ್ಕೆ ಹೋಗಿ ಅಂತ ಕುಡ್ಕ ಹೇಳ್ತಾನೆ. ಅಯ್ಯೋ ಕುಡುಕ್ ಮುದೇವಿ, ಯಾರ ಹತ್ರ ಮಾತಾಡ್ತಾ ಇದ್ದೀಯಾ ಅಂತ ಜ್ಞಾನ ಇದ್ದತೆ ಅಂತ ಕುಡ್ಕನ ಹೆಂಡ್ತಿ ಕೇಳ್ತಾಳೆ. ಏ ಅಮ್ಮಿ, ಸೊಸೆನ ಸಣ್ಣ ವಿಚಾರಕ್ಕೆ ಹಟ್ಟಿಯಿಂದ ಹೊರ್ಗಾಕವ್ರಲ್ಲ, ಆ ದೊಡ್ಡ ಮನುಷ್ಯನ ತಾವನೇ ಮಾತಾಡ್ತಾ ಇದ್ದೀನಿ ಅಂತ ಗೊತ್ತಾದೆ ಬಿಡು ಅಂತ ಕುಡ್ಕ ಹೇಳ್ತಾನೆ. ಲೇ ಯಾರನ್ನು ನೋಡಿ ಏನು ಮಾತಾಡ್ತಾ ಇದ್ದೀಯಲ್ಲ ನೀನು ಅಂತ ಗೋವಿಂದ ಹೊಡೆಯೋದಕ್ಕೆ ಹೋಗ್ತಾನೆ. ಗೋವಿಂದನ್ನ ತಡೆದು ಗೋವಿಂದ ನಡಿ ಹೋಗೋಣ ಅಂತ ಶಿವರಾಮೇಗೌಡರು ಬರ್ತಾರೆ. ಅಷ್ಟೊತ್ತಿಗೆ ವಿದ್ಯಾವರು ಬರ್ತಾರೆ, ವಿದ್ಯಾ ಮತ್ತು ಅವ್ರ ತಂಗಿ. ಮಾಡೋದು ಅನಾಚಾರ, ಹೇಳೋದು ಮಾತ್ರ ವೇದಾಂತ, ಮೊದಲು ಅವ್ರು ನೆಟ್ಗಿರಬೇಕು, ಆಮ್ಯಾಕೆ ಕಂಡೋರ್ಗೆ ಬುದ್ಧಿ ಹೇಳಬೇಕು ಅಂತ ಕುಡ್ಕ ಹೇಳ್ತಿರ್ತಾನೆ. ಅಲ್ಲೇ ಪಕ್ಕದಲ್ಲಿ ನಿಂತ್ಕೊಂಡಿರೋನೊಬ್ಬ, ಈ ದೊಡ್ಡ ಜನ ಎಲ್ಲ ಹಂಗೇಯ, ಅವ್ರ ಮನೇಲಿ ತಪ್ಪಿದ್ರೂ ಇನ್ನೊಬ್ಬರ ಮನೆ ತಪ್ಪು ಹುಡ್ಕೊಡೋದಕ್ಕೆ ಬಂದ್ಬಿಡ್ತಾರೆ ಅಂತ ಹೇಳ್ತಾನೆ. ಇತ್ತ ಮಾವ ಅಂತಾಳೆ ವಿದ್ಯಾ. ಇನ್ನೊಂದ್ಕಿತ ನಿನ್ನ ಬಾಯಲ್ಲಿ ನನ್ನ ಮಾವ ಅಂತ ಕರೆದ್ರೆ ನನ್ನ ಮನುಷ್ಯತ್ವನೇ ಕಳ್ಕೋಬೇಕಾಗ್ತದೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಲೇ ಅಲ್ಲಿ ನೋಡು ನೋಡೆ, ಅವ್ರ ಮನೆ ಹಟ್ಟಿ ಹೆಣ್ಮಕ್ಳ ಕೈಲೇ ಕಣ್ಣೀರು ಹಾಕ್ಸ್ತವ್ರೆ, ಇನ್ನು ನೀನು ಹೋಗಿ ಅವ್ರ ಹತ್ರನೇ ನ್ಯಾಯ ಕೇಳ್ತಾ ಇದ್ದೀಯ ಅಂತ ಕುಡ್ಕ ಹೇಳ್ತಿರ್ತಾನೆ. ಕೇಳಿಸ್ಕೊ ಕೇಳಿಸ್ಕೊ ಅಂತ ಶಿವರಾಮೇಗೌಡರು ವಿದ್ಯಾ ಮೇಲೆ ಕೂಗಾಡ್ತಾ ಇರ್ತಾರೆ. ಅವನು ಹಂಗೆ ಹೆಂಗೆಲ್ಲ ಹೇಳ್ತಾವನೆ ಅಂತ ಕಿವಿ ಕೊಟ್ಟು ಕೇಳಿಸ್ಕೊ. ನಿನ್ನಿಂದ ಇವತ್ತು ನನಗೆ ಕೈ ಎತ್ತಿ ಮುಗಿಯೋರೆಲ್ಲ ಬಾಯಿ ಮುಚ್ಕೊಂಡು ಹೋಗು ಅಂದಂಗೆ ಆಗೈತೆ. ಯಾರಿಂದ ಯಾರಿಂದ ಅಂದ್ಕೊಂಡೆ ನೀನು ನಿಮ್ಮಪ್ಪನಿಂದ. ಛೇ, ಯೋಗ್ಯತೆ ಮೀರಿ ಸಂಬಂಧ ಬೆಳೆಸಿದ್ದಕ್ಕೆ ನಾವು ಇವತ್ತು ಅನುಭವಿಸ್ತಾ ಇದ್ದೀವಿ. ಹ್ಞೂ, ಮಾಡಿರೋ ತಪ್ಪಿಗೆ ನೀನು ಜೀವನ ಪೂರ್ತಿ ಅನುಭವಿಸ್ಬೇಕು. ನೋಡು, ಇನ್ನೊಂದು ಕ್ಷಣ ಇನ್ನೊಂದು ಕ್ಷಣನೂ ನನ್ನ ಮುಂದೆ ಕೂಟೆ ನಿಂತ್ಕೊಂಡ್ರೆ ಆಗೋದು ಪರಿಣಾಮನೇ ಬೇರೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಮಾವ, ಒಂದು ನಿಮಿಷ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಡಿ. ನಾನು ತಪ್ಪು ಮಾಡಿದ್ದೀನಿ ದಿಟ, ಆದರೆ ಅಂತ ಹೇಳ್ತಿರ್ತಾಳೆ ವಿದ್ಯಾ. ಅಷ್ಟರಲ್ಲಿ ನಿನ್ನ ಕಂತೆ ಪುರಾಣ ನನಗೆ ಬೇಕಾಗಿಲ್ಲ ಶಿವರಾಮೇಗೌಡರು ಹೇಳ್ತಾರೆ. ಅಪ್ಪ ಮಗಳು ಸೇರಿಕೊಂಡು ಬೇಕು ಅಂತಲೇ ಇಟೆಲ್ಲ ಮಾಡ್ತಾವ್ರೆ ಅಂತ ಗೋವಿಂದ ಹೇಳ್ತಾನೆ. ಇಂಥವ್ರ ಹತ್ರ ನಮಗೇನು ಮಾತು, ನಡೆಯೋಣ ಅಂತ ಅಲ್ಲಿಂದ ಶಿವರಾಮೇಗೌಡ್ರು ಮತ್ತು ಗೋವಿಂದೇಗೌಡರು ಹೊರಡ್ತಾರೆ. ವಿದ್ಯಾ ಚಿಕ್ಕಮಾವ ಚಿಕ್ಕಮಾವ ಅಂತ ಕೂಗ್ತಾನೆ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಯಾರು ಇನ್ನೂ vinoda y m vlogsಗೆ subscribe ಮಾಡಿಲ್ವೋ please subscribe ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.